ಸರ್ ನಮಸ್ಕಾರ, ನಿಮ್ಮೊಂದು ಪರಿಚಯ ಮಾಡ್ಕೊಳ್ಳಿ ಮತ್ತೆ ಅನುವಂಶೀಯತೆ ಮತ್ತು ಸಸ್ಯ ತಳಿ ಅಭಿವೃದ್ಧಿ ಬಗ್ಗೆ ಒಂದಷ್ಟು ಮಾಹಿತಿ ತಿಳಿಸ್ಕೊಡಿ ಸರ್.
ನಮಸ್ತೆ, ನನ್ನ ಹೆಸರು ಡಾಕ್ಟರ್ ಪೃಥ್ವಿರಾಜ್ ಅಂತ. ನಾನು ಅನುವಂಶೀಯ ಮತ್ತು ಸಸ್ಯತಳಿ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕನಾಗಿ ಕೆಲಸ ನಿರ್ವಹಿಸ್ತಿದ್ದೇನೆ. ಸೊ ನಿಮಗೆಲ್ಲರಿಗೂ ಗೊತ್ತಿರೋಂಗೆ ಕೃಷಿ ಮೇಳ 2023 4 ದಿನಗಳ ಕಾಲ ನಡೆದ ಕೃಷಿ ಮೇಳ ಇವಾಗ ಕೊನೆ ದಿನ ಹಂತಕ್ಕೆ ಬಂದಿದೆ. ಸೊ ಈ 4 ದಿನಗಳು ನಾವೇನು ಮಾಡ್ತೀವಿ ಅಂದರೆ, ಇಲ್ಲಿ ರೈತರಿಗೆ ಸಲಹಾ ಸೇವೆಗಳನ್ನು ಇಲ್ಲಿ ಒದಗಿಸ್ತೀವಿ. ಸೊ ಈ 4 ದಿನ ಬರೋ ರೈತರು ಇಲ್ಲಿ ಎಲ್ಲ ವಿಭಾಗದ ತಜ್ಞರಿರ್ತಾರೆ. ಆ ತಜ್ಞರು ರೈತರಿಗೆ ಸಲಹೆಗಳನ್ನು ಕೊಡ್ತಾರೆ. ಸೊ ನಮ್ಮ ವಿಭಾಗ ಬಂದ್ಬಿಟ್ಟು ಅನುವಂಶೀಯ ಮತ್ತು ಸಸ್ಯತಳಿ ಶಾಸ್ತ್ರ ವಿಭಾಗ ಅಂತ. ಸೊ ಈ ವಿಭಾಗದಲ್ಲಿ ನಾವೇನು ಮಾಡ್ತೀವಿ ಅಂದರೆ, ಹೊಸ ತಳಿಗಳು ಎಲ್ಲ ಕ್ರಾಪ್ ವೆರೈಟಿ ಕ್ರಾಪ್ಗಳಲ್ಲಿ, ಅಂದರೆ ಎಲ್ಲ ರೈತರು ಬೆಳೆಯುವಂಥ ಬೆಳೆಗಳಲ್ಲಿ ಹೊಸ ತಳಿಗಳು ಮತ್ತು ಹೈಬ್ರಿಡ್ಸ್ಗಳನ್ನು ನಾವು ಡೆವಲಪ್ ಮಾಡ್ತೀವಿ. ಸೊ ಈಗ ರೈತರು ಬರ್ತಾರೆ ನಮ್ಮ ಹತ್ರ, ಈ ಹೊಸದಾಗಿ ಬೆಳೆದಿರೋ ತಳಿಗಳ ಅಡ್ವಾಂಟೇಜಸ್ ಏನು, ಈಗ ಮುಂಚೆ ಬೆಳೆದ ತಳಿಗಳಿಗೆ ಅಂತ ಇದು ಹೇಗೆ ಎಷ್ಟು ಮಟ್ಟದಲ್ಲಿ ಈಲ್ಡನ್ನು ಕೊಡುತ್ತೆ, ಅಂದರೆ ಇಳುವರಿ ಹೆಚ್ಚು ಎಷ್ಟಿದೆ ಅಂತೆಲ್ಲ ಕೇಳಿದಾಗ ಅವ್ರಿಗೆ ನಾವು ಮಾಹಿತಿ ಕೊಡ್ತೀವಿ. ಅದೇ ರೀತಿ ನಾವು ರಾಗಿ ಆಗಿರ್ಬೋದು, ಭತ್ತ ಆಗಿರ್ಬೋದು, ಸೂರ್ಯಕಾಂತಿ, ಆಮೇಲೆ ಗ್ರೌಂಡ್ ನಟ್ಟು, ಈ ಥರ ಹಲವು ಕ್ರಾಪ್ಸ್ಗಳಲ್ಲಿ ನಾವು ಅವರಿಗೆ ಹೊಸ ತಳಿಗಳನ್ನು ಪರಿಚಯಿಸ್ತಿದ್ದೇವೆ. ಸೊ ಈ ನಿಟ್ಟಿನಲ್ಲಿ ಹೇಳ್ಬೇಕಂದ್ರೆ ರಾಗಿಲಿ ನಾವು ಇವಾಗ KMR 630 ಅಂತ ಒಂದು ಹೊಸ ತಳಿ ಇದೆ. ಸೊ ಅಧಿಕ ಇಳುವರಿ ತಳಿ. ಆಮೇಲೆ KMR 340 ನಿಮ್ಗೀಗ ಕೇಳಿರ್ಬೋದು, ಬಿಳಿ ರಾಗಿ ಸ್ವಲ್ಪ ಪ್ರಚಲಿತದಲ್ಲಿದೆ. ಸೊ ಬಿಳಿ ರಾಗಿನ ನಾವು ಬಿಸ್ಕೆಟ್ ತಯಾರಿಸಲು, ರಾಗಿ ಬಿಸ್ಕೆಟ್ ಮಾಡಲು ಅದು ಸೂಕ್ತ. ಸೊ ಅದರಲ್ಲಿ KMR 340 ಅಂತ ಹೊಸದೊಂದು ತಳಿ ಇದೆ. ಸೊ ಅದನ್ನು ರೈತರಿಗೆ ಪರಿಚಯಿಸ್ತೀವಿ. ಅದು ಬಿಟ್ಟರೆ ನಮಗೆ HA5 ಅಂತ ಅವರೇ, ಸೊ ಅವರೇ ನೀವು ಕೇಳಿರ್ಬೋದು. ಸೊ ಅದರಲ್ಲಿ HA5 ಈಗ ಅವರೇ ಮುಂಚೆ ಏನು ಮಾಡ್ತಿದ್ರು ಅಂದರೆ, ಈ ಮಳೆ ಅಂದರೆ ಖರೀಫ್ ಅಂತೀವಿ ನಾವು, ಅಂದರೆ ಮುಂಗಾರುಗೆ ನಾವು ಹಾಕ್ತಿದ್ವಿ. ಇವಾಗ ನಾವು ಡೆವಲಪ್ ಮಾಡಿರೋ ತಳಿ ನೀವು ಯಾವ ಕಾಲದಲ್ಲೂ ಬೇಕಾದ್ರೆ ಬೆಳಿಬೋದು. ಅದು ಆ HFI, ಆ ನಿಟ್ಟಿನಲ್ಲಿ HFI ಒಂದು ಒಳ್ಳೆ ತಳಿ. ಸೊ ಅದನ್ನು ಈ ವರ್ಷ ರಿಲೀಸ್ ಮಾಡಿದ್ದೀವಿ, ರೈತರಿಗೆ ಪರಿಚಯಿಸಿದ್ದೀವಿ. ಸೊ ಈ ತಳಿಯಲ್ಲಿ ನೀವು ಈ ಸೊಗಡು ಅಂತಾರೆ, ಅವರೇ ಸೊಗಡು, ಆ ಸೊಗಡು ಕೂಡ ತುಂಬ ಚೆನ್ನಾಗಿದೆ. ಸೊ ಅದು ಬಿಟ್ಟರೆ ನೀವು ಸೂರ್ಯಕಾಂತಿ KBSH 84 ಅಂತ ಹೊಸದಾಗಿ ರಿಲೀಸ್ ಮಾಡಿದಿರ, ಅದಕ್ಕೆ ಇಳುವರಿ ತಳಿ. ಅದರಲ್ಲಿ ಇಲ್ಲಿ ನಾವು ಕೃಷಿ ಮೇಳದಲ್ಲಿ ಡೆಮಾನ್ಸ್ಟ್ರೇಷನ್ ಮಾಡಿದ್ದೀವಿ. ತುಂಬ ಅಗಲವಾದ ಹೆಡ್ ಅಂತೀವಿ ನಾವು, ಕ್ಯಾಪಿಟಲ್ ಅಂತ. ಸೊ ಸೂರ್ಯಕಾಂತಿ ನೀವು ನೋಡ್ಬೋದು. ಸೊ ಈ ಥರ ನಾವು ಹಲವಾರು ತಳಿಗಳನ್ನು ರಿಲೀಸ್ ಮಾಡಿದ್ದೀವಿ. ಈಗ ನೀವು ರೆಡ್ ಗ್ರಾಮ್ ಅಂದರೆ ತೊಗರಿಲಿ BRG 3 ಅಂತ ರಿಲೀಸ್ ಮಾಡಿದ್ದೀವಿ. ಸೊ ಇಲ್ಲಿ ನಾವು ಏನು ಮಾಡ್ತಿದ್ದೀವಿ ಅಂದರೆ, ಈ ಥರ ತಳಿಗಳನ್ನು ರೈತರಿಗೆ ಪರಿಚಯಿಸ್ತಾ ಇದ್ದೀವಿ. ಸೊ ಅವರ ರಿಕ್ವೈರ್ಮೆಂಟಿಗೆ ತಕ್ಕಂಗೆ ಈಗ ರೈತರು ಈಗ ಝೋನ್ 5, ಝೋನ್ 6, ಮಂಡ್ಯ ಮತ್ತು ಆ ಕಡೆ ಆಗಿರ್ಬೋದು, ಕೋಲಾರ ವಿಭಾಗದಾಗಿರ್ಬೋದು, ಸೊ ಅವರ ರಿಕ್ವೈರ್ಮೆಂಟಿಗೆ ತಕ್ಕಂಗೆ ನಾವು ಅವ್ರಿಗೆ ಸಜೆಸ್ಟ್ ಮಾಡ್ತಾ ಇದ್ದೀವಿ.
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು sir.
Thank you so much.